ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಇವಾಗ ಯುರೋಪ್ ಖಂಡದ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಇದು ಯುರೋಪ್ ಖಂಡವು ಯುರೋಪ್ ಖಂಡವು ಆರನೇ ಅತ್ಯಂತ ದೊಡ್ಡ ದೇಶವಾಗಿದೆ ಹಾಗೂ ಮೊದಲನೇ ಚಿಕ್ಕ ಭೂಖಂಡ ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಮೊದಲನೇ ಚಿಕ್ಕ ಭೂಖಂಡ ಆಸ್ಟ್ರೇಲಿಯಾ ಆಗಿದೆ. ಹಾಗಾದ್ರೆ ಎರಡನೇ ಚಿಕ್ಕ ಭೂಖಂಡ ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಹಾಗಾದ್ರೆ ನಾನು ತಿಳಿಸ್ತೀನಿ, ಅದೇ ನಮ್ಮ ಯುರೋಪ್. ಆ ಯುರೋಪಿನ ಒಟ್ಟು ದೇಶಗಳು ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಯುರೋಪಿನ ಒಟ್ಟು ದೇಶ ಐವತ್ತಾರು ದೇಶ. ಹಾಗಾದ್ರೆ ಯುರೋಪ್ ಖಂಡ ನೋಡಿದ್ದೀರಾ?
ಇಲ್ಲ ಫ್ರೆಂಡ್ಸ್.
ಹಾಗಾದ್ರೆ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಯುರೋಪ್ ಇರುತ್ತದೆ. ಇಲ್ಲಿ ಇಟಲಿ, ಜರ್ಮನಿ, ಉರ್- ಉ- ಉಕ್ರೇನ್ ಮುಂತಾದ ದೇಶಗಳು, ಇಟಲಿ, ಆಸ್ಟ್ರಿಯಾ, ಜರ್ಮನಿ ಈ ಥರ ದೇಶಗಳು ಬರ್ತವೆ ಫ್ರೆಂಡ್ಸ್. ಮತ್ತೆ ಅಲ್ಲಿನ ಸಸ್ಯವರ್ಗ ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಯುರೋಪನ್ನು ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಎಂದು ಕರೆಯುತ್ತಾರೆ. ಏಕೆನ್ ಯುರೋಪನ್ನು ಪರ್ಯಾಯ ದ್ವೀಪ ಎಂದು ಕೂಡ ಕರೆಯುತ್ತಾರೆ, ಏಕೆಂದರೆ ಅದು ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಖಂಡವಿರುವುದರಿಂದ ಯುರೋಪನ್ನು ಪರ್ಯಾಯ ದ್ವೀಪ ಎಂದು ಕರೆಯುತ್ತಾರೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ಯುರೋಪ್ ಮತ್ತು ಯುರೋಪ್ ಮತ್ತು ಏಷ್ಯಾದ ನಡುವಣ ಗಡಿಗಾಣವಿರುವುದಿಲ್ಲ. ಹೀಗಾಗಿ ಇದನ್ನು ಯುರೇಷ್ಯಾ ಅಂತಲೂ ಕರೆಯುತ್ತಾರೆ. ಹಾಗಾದ್ರೆ ಇಲ್ಲಿನ ಕೃಷಿಗಳು ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಹಾಗಾದ್ರೆ ನಾನು ತಿಳಿಸ್ತೀನಿ ಫ್ರೆಂಡ್ಸ್. ವ್ಯವಸಾಯ, ಹೈನುಗಾರಿಕೆ, ಮೀನುಗಾರಿಕೆಯಲ್ಲಿ ಮಾಡ್ತಾರೆ ಫ್ರೆಂಡ್ಸ್. ಹಾಗಾದ್ರೆ ಯುರೋಪಿನ ಪ್ರಮುಖ ಬೆಳೆ ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಯುರೋಪಿನ ಪ್ರಮುಖ ಬೆಳೆ ಗೋಧಿ ಮತ್ತು ಎರಡನೇ ಪ್ರಮುಖ ಬೆಳೆ ಮೆಕ್ಕೆಜೋಳ ಆಗಿರುತ್ತದೆ ಫ್ರೆಂಡ್ಸ್. ಅಲ್ಲಿ ಯಾವ್ಯಾವ ಹಣ್ಣುಗಳನ್ನು ಬೆಳೀತಾರ ಅಂತಂದ್ರೆ ಸೇಬು ಬೆಳೀತಾರೆ, ದ್ರಾಕ್ಷಿ ಬೆಳೀತಾರೆ, ನಿಂಬೆ ಬೆಳೀತಾರೆ ಮತ್ತು ಅಂಜೂರ ಬೆಳೀತಾರೆ, ಕಿತ್ತಳೆ ಬೆಳೀತಾರೆ. ಈ ಈ ತರ ಹಣ್ಣುಗಳೆಲ್ಲ ಬೆಳೀತಾರೆ. ಅಲ್ಲಿನ ಖನಿಜಗಳು ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಅಲ್ಲಿನ ಖನಿಜಗಳು ಕಬ್ ಕಬ್ಬಿಣ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು. ಮ್, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು ಎಲ್ಲಿ ದೊರೆಯುತ್ತವೆ ಅಂತ ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಎಲ್ಲಿ ದೊರೆ ಯಾವ ದೇಶದಲ್ಲಿ ದೊರೆಯುತ್ತವೆ ಅಂದ್ರೆ ಇಟಲಿ, ಜರ್ಮನಿ, ಫ್ರಾನ್ಸ್ ಅಂತಹ ದೇಶಗಳಲ್ಲಿ ದೊರೆಯುತ್ತವೆ. ಯುರೋಪನ್ನು ಸುಮಾರು ಐನೂರು ವರ್ಷಕ್ಕೂ ಹೆಚ್ಚು ಕಾಲ ಹೃದಯ ಭಾಗವೆಂದು ಕರೆಯುತ್ತಿದ್ದರು. ಹಾಗಾದ್ರೆ ನಿಮಗೆ ಬ್ಲಾಕ್ ಫಾರೆಸ್ಟ್ ಗೊತ್ತಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ಅಲ್ಲಿ ಬ್ಲಾಕ್ ಫಾರೆಸ್ಟ್ ಅಂದ್ರೆ ಏನು ಗೊತ್ತಾ ಫ್ರೆಂಡ್ಸ್?
ಅರಣ್ಯ ಫ್ರೆಂಡ್ಸ್.
ಅರಣ್ಯ. ಅದೊಂದು ಅರಣ್ಯವಲ್ಲ, ಅದು ಪರ್ವತ ಪ್ರದೇಶ. ಯುರೋಪ್ ಬಗ್ಗೆ ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಗೆಲ್ಲರಿಗೂ ಧನ್ಯವಾದಗಳು.